ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
ಏನು ಇವರು ಬ್ಯಾಗ್ ತೊಗೊಂಡು ಕೂತಾರಲ್ಲತ್ತೀರಿ ಫ್ರೆಂಡ್ಸ. ಬ್ಯಾಗ್ ಸಮೇತನ ಶಾಪಿಂಗ್ ಮಾಡಿದ್ದೀವ್ರಿ ನಾವು. ಏನೇನು ತಂದೀನಿ ಅಂತ ಹೇಳಿ.
ಯಜಮಾನ್ರ ಶರ್ಟ್ ಅವ ರೀ ಇವು. ಎರಡು ಶರ್ಟ್ ತೊಗೊಂಡಾರಿ. ಅದು ಒಂದು ಇದು ಒಂದು ಎರಡು ತೊಗೊಂಡಾರಿ ಅವರು. ಮಸ್ತ್ ಅವ ರೀ ಶರ್ಟ್ಗಳು, ಕಮ್ಮಿ ಪ್ರೈಸ್ನಾಗ ರೀ. ಇವು ಟೀ ಶರ್ಟ್ ಅವ ನೋಡ್ರಿ ನನ್ನ ಮಗಳದು. ಎಲ್ಗಾರ ಹೋಗಾಕ ಬರಾಗ ಲೆಗಿನ್ಸ್ ಮತ್ತು ಜೀನ್ಸ್ ಮ್ಯಾಗ ಅದಾವೆಲ್ಲ ಹಾಕೊಲ್ಕ್ ಬರ್ತಾವಲ್ರಿ, ಮಸ್ತ್ನಾಗ ಅವರ ಟೀ ಶರ್ಟ್. ನೂರೈವತ್ತು ರೂಪಾಯಿ ಒಂದು ನೋಡ್ರಿ ಟೀ ಶರ್ಟ್. ಎರಡು ತೊಗೊಂಡಿನಿ ರೀ ನಾ, ನೂರೈವತ್ತು ರೂಪಾಯಿ ಇತ್ತು. ನೂರೈವತ್ತು ರೂಪಾಯಿ ಒಂದು ಮಾಡಿ ಎರಡು ಟಿ ಶರ್ಟ್ ತೊಗೊಂಡೀನಿ ರೀ. ಮುನ್ನೂರು ರೂಪಾಯಿ ಆಯ್ತು ನೋಡ್ರಿ ಎರಡು ಟಿ ಶರ್ಟ್ಗೆ. ಮತ್ತು ನೂರು ರೂಪಾಯಿಗೆ ಒಂದು ಟಿ ಶರ್ಟ್ ಭೀ ಇದ್ದವು ರೀ, ಮಸ್ತ್ ಇದ್ದವು ರೀ ಅವು ಭೀ. ಅದಕ್ಕೆ ಅವೆರಡು ಡೈಲಿ ಯೂಸ್ ಮಾಡಕ್ಕಂದು ಹೇಳಿ ತೊಗೊಂಡೀನಿ ರೀ. ಇದು ನೂರು ರೂಪಾಯಿಗೆ ಒಂದು ಇದ್ದದ್ದು ನೋಡ್ರಿ.
ಇವೆರಡು
ಮಸ್ತ್ ಅವ ರೀ.
ಡೈಲಿ ಯೂಸ್ ಮಾಡಕ್ಕಂದು ಹೇಳಿ ಇದು ಒಂದು ಟಿ ಶರ್ಟ್ ತಂದೀನಿ ರೀ. ಎರಡು ತಂದೀನಿ ರೀ. ಇದು ಒಂದು, ಇದು ಒಂದು ರೀ, ರೆಡ್ ರೀ, ಎರಡು ರೀ.
ಈ ಟಿ ಶರ್ಟ್ಗೆ ಮತ್ತಂದ್ರೆ ಒಂದು ಎರಡು ಲೆಗಿನ್ಸ್ ತೊಗೊಂಡೀನಿ ರೀ.
ಆಮ್ಯಾಗ
ಇದು ಲೆಗಿನ್ಸ್ ರೀ,
ಲೆಗಿನ್ಸ್ ರೀ ಇದು.
ನೂರು ರೂಪಾಯಿಗೆ ಒಂದು ನೋಡ್ರಿ ಇವು. ಅಲ್ಲಿ ನಮ್ಗೆ ಸಿಕ್ಕೋದು ತೊಂಬತ್ತು ರೂಪಾಯಿಗೆ ಒಂದು ಲೆಗಿನ್ಸ್ ಕೊಟ್ಟಾರ ನೋಡ್ರಿ.
ಇದೊಂದು ಲೆಗಿನ್ಸ್ ರೀ.
ಮಸ್ತ್ ರೀ ಕ್ವಾಲಿಟಿನ.
ಕಮ್ಮಿ ಬೆಲೆದಾಗೆ ರೀ. ಇದು ಒಂದು ನೈಟ್ ಪ್ಯಾಂಟ್ ರೀ ಮಗನಿಗೆ ರೀ. ಅವನಿಗೆ ಮೊದಲ ತಂದು ಟಿ ಶರ್ಟ್ ಅದೆಲ್ಲ ತೋರ್ಸಿನ್ರಿ ಡೈಲಿ ಯೂಸಿಗೆ. ಇದೊಂದು ನೈಟ್ ಪ್ಯಾಂಟ್ ಚಂದ. ಇವು ಸಾಕ್ಸ್ ರೀ.
ಐವತ್ತು ರೂಪಾಯಿಗೆ ಮೂರು ಮೂರು ಜೊತೆ ಸಾಕ್ಸ್ ನೋಡ್ರಿ. ನಾನು ಆರು ಒಂಬತ್ತು ಜೊತೆ ಸಾಕ್ಸ್ ತೊಗೊಂಡೆ ನೋಡ್ರಿ, ದೀಡ್ಶೆ ರೂಪಾಯಿ ಕೊಟ್ಟು.
ಹಾಗಾಗಿ ಇವು ಮೂರು ಸಣ್ಣ ಸೈಜ್ ಅದಾವ ನೋಡ್ರಿ. ಇವೆರಡು ಸಾಲಿ ಬ್ಯಾಗ್ ರೀ ಅವ್ರಿಗೆ.
ನೂರ ಐವತ್ತು ರೂಪಾಯಿಗೆ ಒಂದು ಬ್ಯಾಗ್ ನೋಡ್ರಿ ಫ್ರೆಂಡ್ಸ್. ಇವು ಎರಡು ಕಲಸಿ ಮುನ್ನೂರು ರೂಪಾಯಿ ಆಯ್ತು ನೋಡ್ರಿ. ದುಕಾನ್ದಾಗ ಅದೆಲ್ಲ ಬೇರೆ ಸಿಗ್ತಾವ್ರಿ. ಸೇಲ್ ಇದ್ದಿದ್ರಲ್ಲಿ ಸೇಲ್ ಇದ್ದಾಗ ತೊಗೊಂಡೀನಿ ನೋಡ್ರಿ ನಾ.
ಅವ್ರ ಪಪ್ಪ ಇಸ್ಕೊಟ್ಟಾರ ನೋಡ್ರಿ ಇಬ್ರಿಗೆ ಒಂದೊಂದು. ನೂರು ರೂಪಾಯಿ ಒಂದು ರೀ. ಚಂದ ಅವ ಅಟ್ಟೆ. ಇವ್ರೇನು ಭಾಳ ದಿನ ಇಟ್ಕೊಳ್ಳಲ್ಲ ನೋಡ್ರಿ. ನೋಡೋಕೆ ಭೀ ಚಂದ ಅವ ರೀ.
ಇವು ಮೂರು ಸ್ಟಿಕ್ಕರ್ ರೀ. ಇದೊಂದು ನನಗೆ ರೀ, ಇವೆರಡು ಮಕ್ಳಿಗೆ ರೀ. ಇದು ಚಂದಿರಿದ್ದದ ರೀ, ಸಣ್ಣವು ರೀ. ಇವು ಡೈಲಿ ಯೂಸ್ ಹಚ್ಕೋತಾರೆ ರೀ. ಕಿಲಿಪ್ ರೀ ಇವೆರಡು. ಒಂದು ದೊಡ್ಡದದ ರೀ ಇದು, ಇದು ಸಣ್ಣದದ ನೋಡ್ರಿ. ಸಣ್ಣದು ದೊಡ್ಡ ಸೈಜ್ ಎರಡು ಅವ ನೋಡ್ರಿ. ಇವೆರಡು ಸೀರೆ ಪಿನ್ ರೀ. ಹತ್ತು ರೂಪಾಯಿ ಒಂದೊಂದು ಪ್ಯಾಕೆಟ್ ರೀ. ಇದ್ರಾಗ ನಾಲ್ಕು ಅವ ರೀ, ಇದ್ರಾಗ ಆರು ಅವ ರೀ. ಇದೊಂದು ಕುಂಕುಮ ಡಬ್ಬ ರೀ, ಚಂದ ಇರ್ತದೆ ರೀ. ತೋರಿಸ್ತೀನಿ ನಿಮ್ಗೆ ಹಚ್ಕೊಂಡು ನೋಡ್ರಿ. ಸಿಂಧೂರ್ ಥರ ಇರ್ತದೆ ರೀ ಕುಂಕುಮ, ಮಸ್ತ್ ಇರ್ತದೆ ರೀ. ಅದಕ್ಕೆ ಇದೊಂದು ಡಬ್ಬಿ ತೊಗೊಂಡೀನಿ ರೀ. ಇದೆಲ್ಲ ಎದಕ್ಕೆ ಶಾಪಿಂಗ್ ಮಾಡೇನ ಅಂತ ಹೇಳ್ತೀನಿ ರೀ. ಇದೊಂದು ನೇಲ್ ಪಾಲಿಶ್ ರೀ, ಹತ್ತು ರೂಪಾಯ್ದು ಇದೆ ರೀ. ಇದು ಒಂದು ಲಿಪ್ ಬಾಮ್ ರೀ, ಇಪ್ಪತ್ತು ರೂಪಾಯಿ ರೀ ಇದು. ಇದೊಂದು ಬ್ಯಾಗ್ ತೊಗೊಂಡಿದ್ದೆ ನೋಡ್ರಿ ಊರಿಗೆ ಒಯ್ಲಿಕ್ಕೆ. ಚಂದ ಅದ ರೀ ಬ್ಯಾಗ್ನು. ದೋನ್ಶೆ ರೂಪಾಯಿ ನೋಡ್ರಿ ಇದು ಬ್ಯಾಗಿಗೆ. ಚಂದ ಅದ ರೀ ಬ್ಯಾಗ್. ದುಕಾನ್ದಾಗ ಅದೆಲ್ಲ ತೊಗೊಂಡ್ರೆ ಜಾಸ್ತಿ ರೇಟ್ನೇ ಸಿಗ್ತಾವೆ ರೀ. ಚಪ್ಪಲ್ ತೊಗೊಂಡಿದ್ದಾರೆ ಮಕ್ಳಿಗೆ ಅದೆಲ್ಲ. ಇವು ನಾ ತೊಗೊಂಡೇನಿ ರೀ, ಡೈಲಿ ಯೂಸಿಗೆ ಅಂತ ಬರ್ತಾವಂದು. ನೂರು ರೂಪಾಯಿ ರೀ ಸಣ್ಣ. ಅವನೇ ಚಾಯ್ಸ್ ಮಾಡಿ ತೊಗೊಂಡ್ರೆ ಇದ್ರಾಗ ಏನು ಕಮ್ಮಿ ರೇಟ್ ಇರಂಗಿಲ್ಲ, ಫಿಕ್ಸ್ ರೇಟ್ ಇರ್ತದೆ ಅಂಥೇಳಿ ಅಡಿಶ್ ರೂಪಾಯಿ ಕೊಟ್ಟರು ನೋಡ್ರಿ ಇವಕ್ಕೆ. ಇವು ನೋಡ್ರಿ ನನ್ನ ಮಗಳಿಗೆ ಬೂಟ. ಇವನು ದೋನ್ಶೆ ರೂಪಾಯಿ ನೋಡ್ರಿ ಇವಕ್ಕೆ. ಚಂದ ರೀ ಕ್ವಾಲಿಟಿ ಥರ. ದೋನ್ಶೆ ರೂಪಾಯಿ. ಇಲ್ಲಿ ಬರ್ದಾರ ನೋಡ್ರಿ, ಕಾಣ್ತದ ಅನ್ಕೋತೀನಿ. ಇಲ್ಲಿ ಬರ್ದಾರ ನೋಡ್ರಿ. ಕ್ವಾಲಿಟಿ ಅಂದ್ರೆ ಮಸ್ತ್ ಅವ ರೀ, ಏನು ಹರಿಯಲ್ಲ ಕಿತ್ತಲ್ಲ ಅನ್ನಿಸ್ತಾವ. ಫಸ್ಟ್ ಟೈಮ್ ತೊಗೊಂಡೇನಿ ರೀ, ನೋಡಮ್ರಿ. ಇದು ಫುಲ್ ಇದು ಮ್ಯಾಗಿಂದು ಕೆಳಗಿಂದು ಫುಲ್ ಒಂದೇ ಒಂದೇ ಇದ್ರಾಗೆ ಮಾಡೋದ ನೋಡ್ರಿ. ಚಂದ ಅವ ರೀ ಚಪ್ಪಲ್ ಅಂತಾರೆ. ನೀವು ಇನ್ನೊಬ್ಬ ಮಗಳಿಗೆ ನೋಡ್ರಿ ಹೆಂಗೆ ಅಂತ ಹೇಳಿ. ಇವಕ್ಕೆ ದೋನ್ಶೆ ರೂಪಾಯಿನೇ ರೀ. ಬರ್ದಾರ ನೋಡ್ರಿ. ಕಮ್ಮಿ ರೇಟ್ ಏನು ಆಗಂಗಿಲ್ಲ, ಫಿಕ್ಸ್ ರೇಟ್ ಇರ್ತದೆ ಅಂತ ಹೇಳಿದ್ರು ರೀ. ತೊಗೊಂಡು ಬಂದೇವು ನೋಡ್ರಿ. ಇಷ್ಟೆಲ್ಲ ಯಾಕೆ ತೋರಿಸ್ತೀನಪ್ಪ ಅಂದ್ರೆ,
ಸ್ವಲ್ಪ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ ಫ್ರೆಂಡ್ಸ. ನಿಮ್ಗೆ ಇಷ್ಟ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇಷ್ಟ ಇಲ್ಲ ಅಂದ್ರೆ ಬ್ಯಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮನ್ಸಿಗೆ ಭಾಳ ಬೇಜಾರಾಗ್ತದೆ ನೋಡಿರಿ ಫ್ರೆಂಡ್ಸ. ಕಮೆಂಟ್ ಮಾಡಿರಿ ನೀವು, ನಾನು ಖಂಡಿತ ನಿಮಗೆ ಸಬ್ಸ್ಕ್ರೈಬ್ ಮಾಡ್ತೀನಿ.
ನಾವು ನಮ್ಮ ಊರಿಗೆ ನಡೆದಿದ್ದೇವೆ ರೀ. ನಾವು ಮೊದಲಿಂದ ಪುಣೆ ಒಳಗೆ ಇರ್ತಿದ್ದೇವೆ ರೀ ಫ್ರೆಂಡ್ಸ. ಮಕ್ಕಳು ಸಾಲಿ ಸಂಬಂಧ ನಾವು ಊರಾಗ ಉಳ್ದಿದ್ದೇವೆ ರೀ. ಈಗ ಮಕ್ಕಳು ಸಾಲಿ ಸುಟ್ಟಿ ಇದ್ವಲ್ರಿ, ಸುಟ್ಟಿ ಇದ್ದಾಗ ನಾವು ಪುನಾಗೆ ಬಂದಿದ್ದೇವೆ ರೀ. ಅಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ. ನಾನು ಚಾನಲ್ ಓಪನ್ ಮಾಡಿ ಭಾಳಷ್ಟು ದಿನ ಆಗಿತ್ತು ರೀ. ಬಟ್ ಅಲ್ಲಿ ಬಂದಮೇಲೆ ಒಂದೆರಡು ವಿಡಿಯೋ ನಾನು ಮುಂಚೆ ಹಾಕಿದ್ರಿ ಊರಂದು ಜಾತ್ರೆ ಇದ್ದದೆಲ್ಲ. ಆಮ್ಯಾಗ ಅಲ್ಲಿ ಬಂದು ಒಂದು ಬ್ಲಾಕ್ ಬ್ಲಾಗ್ಸ ಮತ್ತು ರೆಸಿಪಿ ಇವೆಲ್ಲ ನಾನು ಹಾಕೀನಿ ರೀ. ಇಲ್ಲಿ ಈಗ ನಾವು ಹನ್ನೊಂದನೇ ತಾರೀಕಿಗೆ ಊರಿಗೆ ನಡೆದಿದ್ದೇವೆ ರೀ. ಊರಿಗೆ ಹೊಂಟಿದ್ದೇವೆ ರೀ. ಅದಕ್ಕೆ ಇದೆಲ್ಲ ಶಾಪಿಂಗ್ ಮಾಡ್ಕೊಂಡು
ಒಂದು ಇಲ್ಲ ಎರಡು ತಿಂಗಳಾಯ್ತು ರೀ. ಬಟ್ ನಮ್ಗೆ ಹೋಗೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮ ಪರಿಸ್ಥಿತಿ ತಕ್ಕಂಗೆ ನಾವು ಇರ್ಬೇಕಲ್ರಿ. ಯಾಕಂದ್ರೆ ಮಕ್ಳ ಭವಿಷ್ಯನೂ ಅಷ್ಟೇ ಮುಖ್ಯ ರೀ, ಇಲ್ಲ ಅಂತ ಹೇಳಲ್ರಿ friends. But middle class family ಅಂದ್ರೆ ಅಂದ್ರೆ ಎಲ್ರಿಗೂ ಗೊತ್ತಿರ್ತದೆ ಅಂತ ಅನ್ಕೋತೀನಿ. ಅದಕ್ಕೆ ನಾವು ಊರಿಗೆ ನಡೆದಿದ್ದೇವೆ ನೋಡ್ರಿ. ಮತ್ತು ಫ್ರೆಂಡ್ಸ, ನಮ್ಮ ಶಾಪಿಂಗ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮ್ಮ ಹಳ್ಳಿ ಜನರನ್ನು ಬೆಳಿಬೇಕು, ಬೆಳೆಸ್ಬೇಕು ಅನ್ನೋ ಭಾವನೆ ನಿಂಬಲ್ಲಿ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ.